ನಿಮಗೆ ತಲೆ ತಿರುಗುವಿಕೆ, ಆಯಾಸ ಮತ್ತು ದೌರ್ಬಲ್ಯ, ತೂಕ ಹೆಚ್ಚಾಗುವುದು ಮತ್ತು ತೂಕ ಇಳಿಸುವುದು ಕಷ್ಟವಾಗುವುದು, ಮಲಬದ್ಧತೆ ಪ್ರವೃತ್ತಿ, ಖಿನ್ನತೆಯನ್ನ ಅನುಭವಿಸುವ ಪ್ರವೃತ್ತಿ, ಪದೇ ಪದೇ ಶೀತಕ್ಕೆ ಗುರಿಯಾಗುವುದು, ಒರಟಾದ ಅಥವಾ ಹೊಳೆಯದ ಕೂದಲು, ಒಣಚರ್ಮ, ಸ್ಕೇಲಿಂಗ್, ಫ್ಲೇಕಿಂಗ್ ಸ್ಕಿನ್, ಬಿರುಕು ಬಿಟ್ಟ ಹಿಮ್ಮಡಿಗಳು, ಕೂದಲು ಉದುರುವಿಕೆ, ಮುರಿದಿರುವ, ಬಾಗಿದ ಅಥವಾ ಉಬ್ಬಿರುವ ಉಗುರುಗಳು, ದುಂಡಾದ ಊದಿಕೊಂಡ ಮುಖ, ಕಣ್ಣುಗಳ ಸುತ್ತ ಊದಿಕೊಳ್ಳುವುದು ಅಥವಾ ಜೋಲಾಡುವ ಕಣ್ಣು ಕೆಳಗಿನ ಭಾಗ, ಕೆಲ ಕಾಲುಗಳ ಮೇಲೆ ಕಳಪೆ ಕೂದಲ ಬೆಳವಣಿಗೆ, ಕುತ್ತಿಗೆಯ ಮುಂಭಾಗದಲ್ಲಿ ಚರ್ಮ ಕೆಂಪಾಗುವುದು, ಊದಿಕೊಂಡ ಕಾಲುಗಳು, ನಿಧಾನದ ಹೃದಯ ಬಡಿತ ಅರವತ್ತೈದಕ್ಕಿಂತ ಕಡಿಮೆ. ನೀವು ಇವುಗಳಲ್ಲಿ ಯಾವುದಾದರೂ ಸಮಸ್ಯೆಯಿಂದ ಬಳಲುತ್ತಿದ್ದೀರೇ? ಚಿಕಿತ್ಸೆ ತೆಗೆದುಕೊಂಡರೂ ಪರಿಹಾರವಾಗುತ್ತಿಲ್ಲವೇ? ಅದಕ್ಕೆ ಥೈರಾಯ್ಡ್ ಒಂದು ಕಾರಣವಾಗಿರಬಹುದು. ಇವೆಲ್ಲವೂ ಹೈಪೋಥೈರಾಯ್ಡಿಸಂನ ಸಾಮಾನ್ಯ ಲಕ್ಷಣಗಳು. ಥೈರಾಯ್ಡ್ ಸಮಸ್ಯೆ ಇರುವ ಪುರುಷರಿಗಿಂತ ಮಹಿಳೆಯರು ಐದರಿಂದ ಎಂಟು ಪಟ್ಟು ಹೆಚ್ಚು ಎಂದು ನಿಮಗೆ ತಿಳಿದಿದೆಯೇ? ವಾಸ್ತವವಾಗಿ ಎಂಟರಲ್ಲಿ ಒಬ್ಬ ಮಹಿಳೆ ತನ್ನ ಜೀವಿತಾವಧಿಯಲ್ಲಿ ಥೈರಾಯ್ಡ್ ಅಸ್ವಸ್ಥತೆಯನ್ನ ಬೆಳೆಸಿಕೊಳ್ಳುತ್ತಾಳೆ ಮತ್ತು ಥೈರಾಯ್ಡ್ ಕಾಯಿಲೆ ಇರುವವರಲ್ಲಿ ಅರವತ್ತು ಪ್ರತಿಶತದಷ್ಟು ಜನರು ತಮ್ಮ ಸ್ಥಿತಿಯ ಬಗ್ಗೆ ತಿಳಿದಿರುವುದಿಲ್ಲ ಎಂಬುದು ಒಂದು ಆಶ್ಚರ್ಯಕರ ಸಂಗತಿ. ಆದ್ದರಿಂದ ಈ ಲೇಖನದಲ್ಲಿ ಥೈರಾಯ್ಡ್ ಪರಿಸ್ಥಿತಿಗಳ ಬಗ್ಗೆ ತಿಳಿಯುವುದು ಸೂಕ್ತ. ಹೈಪೋಥೈರಾಯ್ಡಿಸಂನ ಚಿಹ್ನೆಗಳು, ಸಾಮಾನ್ಯ ಕಾರಣಗಳು ಮತ್ತು ಆಯುರ್ವೇದದ ದೃಷ್ಟಿಕೋನದಿಂದ ಆರೋಗ್ಯಕರ ಥೈರಾಯ್ಡ್ ಕಾರ್ಯವನ್ನು ಹೇಗೆ ಬೆಂಬಲಿಸುವುದು ಎಂಬುದರ ಕುರಿತು ಗಮನ ಹರಿಸುವುದಾದರೆ, ಥೈರಾಯ್ಡ್ ಏನು ಮಾಡುತ್ತದೆ? ಚಯಾಪಚಯ ಹಾರ್ಮೋನ್ಗಳ ಉತ್ಪಾದನೆ ಮತ್ತು ಬಿಡುಗಡೆಯ ಮೂಲಕ ನಿಮ್ಮ ಚಯಾಪಚಯವನ್ನು ನಿಯಂತ್ರಿಸುವುದು ನಿಮ್ಮ ಥೈರಾಯ್ಡ್ ಗ್ರಂಥಿಯ ಪ್ರಮುಖ ಕಾರ್ಯವಾಗಿದೆ. ಆಯುರ್ವೇದದಲ್ಲಿ ಹಾರ್ಮೋನುಗಳು ಮತ್ತು ಚಯಾಪಚಯ ಕ್ರಿಯೆಯು ಪಿತ್ತದೋಷದ ಅಡಿಯಲ್ಲಿ ಬರುತ್ತದೆ. ಚಯಾಪಚಯ ಕ್ರಿಯೆಯ ಥೈರಾಯ್ಡ್ ಕಾರ್ಯವು ಜೀರ್ಣಕಾರಿ ಬೆಂಕಿ ಎಂಬುದು ಆಯುರ್ವೇದದ ಪರಿಕಲ್ಪನೆಯಾಗಿದೆ. ಥೈರಾಯ್ಡ್ ಗ್ರಂಥಿಯು ಪ್ರಮುಖ ಮತ್ತು ಸೂಕ್ಷ್ಮ ಅಂತಃಸ್ರಾವಕ ಗ್ರಂಥಿಗಳಲ್ಲಿ ಒಂದಾಗಿದೆ. ಇದು ಒತ್ತಡಕ್ಕೆ ಸುಲಭವಾಗಿ ಪ್ರತಿಕ್ರಿಯಿಸುತ್ತದೆ. ಆದ್ದರಿಂದ ಹೈಪೋಥೈರಾಯ್ಡಿಸಂನ ಜಾಗತಿಕ ಪ್ರಮಾಣವು ವೇಗವಾಗಿ ಏರುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ಒತ್ತಡದಿಂದ ಕೂಡಿರುವ ಜೀವನ ಶೈಲಿ. ಹೈಪೋಥೈರಾಯ್ಡಿಸಂ ಅಂಡರಾಕ್ಟಿವ್ ಥೈರಾಯ್ಡ್ ಅಥವಾ ಹೈಪೋಥೈರಾಯ್ಡಿಸಂ ಅತ್ಯಂತ ಸಾಮಾನ್ಯವಾದ ಥೈರಾಯ್ಡ್ ಅಸ್ವಸ್ಥತೆಯಾಗಿದ್ದು, ಇದು ಸುಮಾರು ಆರರಿಂದ ಹತ್ತು ಪ್ರತಿಶತದಷ್ಟು ಮಹಿಳೆಯರನ್ನ ಬಾಧಿಸುತ್ತದೆ ಎಂದು ಭಾವಿಸಲಾಗಿದೆ. ಪ್ರಾಥಮಿಕ ಹೈಪೋಥೈರಾಯ್ಡಿಸಂನ ಸಾಮಾನ್ಯ ಕಾರಣವೆಂದರೆ ಸ್ವಯಂ ನಿರೋಧಕ ಸ್ಥಿತಿ, ಆಟೋ ಇಮ್ಯೂನ್ ಕಂಡೀಷನ್, ಹಶಿಮೋಟೋ ರೋಗ. ಆಯುರ್ವೇದದ ದೃಷ್ಟಿಕೋನದಿಂದ ಥೈರಾಯ್ಡ್ ಕಾರ್ಯವು ಒಂದು ಕಫ ಸ್ಥಿತಿಯಾಗಿದೆ. ಕಫದ ಗುಣಗಳು ಭಾರ ಮತ್ತು ನಿಧಾನವಾಗಿದ್ದು, ಇದು ನಿಷ್ಕ್ರಿಯ ಥೈರಾಯ್ಡ್ ರೋಗ ಲಕ್ಷಣಗಳೊಂದಿಗೆ ಹೊಂದಿಕೊಳ್ಳುತ್ತದೆ. ನಿಧಾನ ಚಯಾಪಚಯ ಅಥವಾ ಮಂದ ಅಗ್ನಿ ಕಫ ವ್ಯಕ್ತಿಗಳಲ್ಲಿ ಮತ್ತು ಕಫ ಅಸಮತೋಲನ ಹೊಂದಿರುವವರಲ್ಲಿ ಸಾಮಾನ್ಯವಾಗಿದೆ. ಹೈಪೋಥೈರಾಯ್ಡಿಸಂನ ಕಾರಣಗಳು ಈ ಮೇಲೆ ಹೇಳಿದಂತೆ ಅಶಿಮೋಟೋನಂತಹ ಸ್ವಯಂ ನಿರೋಧಕ ಪರಿಸ್ಥಿತಿಗಳು ಹೈಪೋಥೈರಾಯ್ಡಿಸಂಗೆ ಕಾರಣವಾಗಬಹುದು. ಅಂತೆಯೇ ಥೈರಾಯ್ಡೈಟಿಸ್, ವಿಕಿರಣ ಅಥವಾ ಶಸ್ತ್ರಚಿಕಿತ್ಸೆಯಿಂದ ಉಂಟಾಗುವ ಥೈರಾಯ್ಡ್ ಹಾನಿಯು ಕೊಡುಗೆ ನೀಡಬಹುದು. ಆಹಾರದಲ್ಲಿ ಅಯೋಡಿನ್ನ ಅಸಮತೋಲನವು ಹೈಪೋಥೈರಾಯ್ಡಿಸಂಗೆ ಕಾರಣವಾಗಬಹುದು.
ಥೈರಾಯ್ಡ್ ಸಮಸ್ಯೆಗೆ ಮುಖ್ಯ ಕಾರಣ ಒತ್ತಡ. ಆಯುರ್ವೇದದ ದೃಷ್ಟಿಕೋನದಿಂದ ಒತ್ತಡವು ಎಲ್ಲ ರೋಗ ಪ್ರಕ್ರಿಯೆಗಳಲ್ಲಿ ಒಳಗೊಂಡಿರುವ ವಾತ ದೋಷದ ಅಸಮತೋಲನಕ್ಕೆ ಕೊಡುಗೆ ನೀಡುತ್ತದೆ. ಒತ್ತಡವು ಹೆಚ್ಚಿನ ತೇಜಸ್ ಅಥವಾ ಅತಿಯಾದ ಕೆಲಸದಿಂದ ಉಂಟಾದಾಗ ಅದು ಓಜಸ್ ಅಥವಾ ರೋಗ ನಿರೋಧಕ ಶಕ್ತಿ ಮತ್ತು ಚೈತನ್ಯವನ್ನ ಸುಡುತ್ತದೆ. ಇದರಿಂದಾಗಿ ಸ್ವಯಂ ರೋಗ ನಿರೋಧಕ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಪರಿಸ್ಥಿತಿಗಳು ಪ್ರಕಟವಾಗುತ್ತದೆ. ಆದ್ದರಿಂದ ಆಯುರ್ವೇದದ ದೃಷ್ಟಿಕೋನದಿಂದ ಎಲ್ಲ ಮೂರು ದೋಷಗಳು ಒಳಗೊಂಡಿರುತ್ತವೆ. ಆದರೆ ಹೈಪೋಥೈರಾಯ್ಡಿಸಮ್ ಅನ್ನ ಪ್ರಾಥಮಿಕವಾಗಿ ಕಫ ಅಸಮತೋಲನವಾಗಿ ಕಾಣಬಹುದು. ನಿಧಾನ ಚಯಾಪಚಯ, ತೂಕ ಹೆಚ್ಚಾಗುವುದು, ಭಾರ, ಖಿನ್ನತೆ ಮತ್ತು ತಣ್ಣನೆಯ ಲಕ್ಷಣಗಳು ಇವೆಲ್ಲವೂ ಕಫ ಗುಣಗಳಾಗಿವೆ. ಕಫ ದೋಷ ಮತ್ತು ಹೆಚ್ಚುವರಿ ಮೇಧಾಧಾತು ಕೊಬ್ಬಿನ ಅಂಗಾಂಶದಿಂದ ಈ ಭಾರ ಅಥವಾ ಲೇಪನವು ಪಿತ್ತ ದೋಷವನ್ನ ಅದರ ಸೆಲ್ಯುಲಾರ್ ಮಟ್ಟದ ಕಾರ್ಯಗಳಿಂದ ತಡೆಯುತ್ತದೆ. ಹೀಗಾಗಿ ಅಗ್ನಿಯನ್ನ ದುರ್ಬಲಗೊಳಿಸುತ್ತದೆ. ಚಿಕಿತ್ಸೆ ಹೇಗೆ? ಆಯುರ್ವೇದದ ಆಹಾರ ಮತ್ತು ಜೀವನ ಶೈಲಿಯ ಜೊತೆಗೆ ಗಿಡಮೂಲಿಕೆಗಳು ತುಂಬಾ ಪ್ರಯೋಜನಕಾರಿ. ವೈದ್ಯಕೀಯ ಪ್ರಯೋಗದಲ್ಲಿ ಆಯುರ್ವೇದದ ಗಿಡಮೂಲಿಕೆಗಳನ್ನ ನೀಡಿದಾಗ ಪ್ರತಿಯೊಬ್ಬ ರೋಗಿಯು ಸುಧಾರಣೆ ತೋರಿಸಿದರು. ವಾಸ್ತವವಾಗಿ ಮೂವತ್ಮೂರು ಪಾಯಿಂಟ್ ಮೂರು ಪರ್ಸೆಂಟ್ ಅತ್ಯುತ್ತಮ ಸುಧಾರಣೆಯನ್ನ ತೋರಿಸಿದರು. ಐವತ್ಮೂರು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ರೋಗಿಗಳಿಂದ ಗಮನಾರ್ಹ ಸುಧಾರಣೆಯನ್ನ ವರದಿ ಮಾಡಲಾಗಿದೆ. ಆರು ಪಾಯಿಂಟ್ ಆರು ಆರು ಪರ್ಸೆಂಟ್ ರೋಗಿಗಳಲ್ಲಿ ಮಧ್ಯಮ ಸುಧಾರಣೆ ಕಂಡುಬಂದಿದೆ. ಆರು ಪಾಯಿಂಟ್ ಆರು ಆರು ಪರ್ಸೆಂಟ್ ಸೌಮ್ಯ ಸುಧಾರಣೆಯನ್ನ ತೋರಿಸಿದೆ. ಥೈರಾಯ್ಡ್ ಪರಿಸ್ಥಿತಿಗಳು ಹೆಚ್ಚು ಸಾಮಾನ್ಯವಾಗಿದ್ದು, ಆಯುರ್ವೇದವು ಸಂಶ್ಲೇಷಿತ ಕೃತಕ ರಾಸಾಯನಿಕ ಥೈರಾಯ್ಡ್ ಔಷಧಿಗಳನ್ನು ತೆಗೆದುಕೊಳ್ಳುವುದರಿಂದ ಪರಿಹಾರವನ್ನ ನೀಡುತ್ತದೆ. ಆಯುರ್ವೇದದ ಸಮಗ್ರ ವಿಧಾನವು ರೋಗದ ಮೂಲ ಕಾರಣವನ್ನ ತಿಳಿಸುತ್ತದೆ ಮತ್ತು ನಿಮ್ಮ ಮನಸ್ಸು, ದೇಹ ಮತ್ತು ಚೈತನ್ಯವನ್ನ ಗುಣಪಡಿಸುತ್ತದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಋಷಿಗಳು, ಪ್ರಾಚೀನ ವಿಜ್ಞಾನಿಗಳು ಥೈರಾಯ್ಡ್ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಅನೇಕ ಗಿಡಮೂಲಿಕೆಗಳನ್ನು ಕಂಡುಕೊಂಡರು. ಅವು ತುಂಬಾ ಸುರಕ್ಷಿತ ಮತ್ತು ಪರಿಣಾಮಕಾರಿ ಮತ್ತು ಇಲ್ಲಿ ಅವುಗಳ ಸಾಮರ್ಥ್ಯಗಳನ್ನ ವೈಜ್ಞಾನಿಕವಾಗಿ ಸಾಬೀತುಪಡಿಸಲಾಗಿದೆ ಮತ್ತು ಅವುಗಳು ಮುಖ್ಯವಾಗಿ ದೀರ್ಘಕಾಲದಿಂದ ಸಮಯ ಪರೀಕ್ಷೆಗೆ ಒಳಪಟ್ಟಿವೆ. ಆದ್ದರಿಂದ ಇದು ತುಂಬಾ ವಿಶ್ವಾಸಾರ್ಹ. ಥೈರಾಯ್ಡ್ ಸಮಸ್ಯೆಯನ್ನ ನಿವಾರಿಸಲು ಕಂಡುಕೊಂಡ ಆಯುರ್ವೇದ ಮೂಲಿಕೆಗಳ ಬಗ್ಗೆ ಒಂದೊಂದಾಗಿ ಚರ್ಚಿಸೋಣ. ಅಶ್ವಗಂಧ. ಆಧುನಿಕ ವೈಜ್ಞಾನ ವೀಕ್ಷಣೆಯ ಪ್ರಕಾರ ಅಶ್ವಗಂಧವು ಒತ್ತಡವನ್ನ ಎದುರಿಸುವ ವ್ಯಕ್ತಿಯ ಸಾಮರ್ಥ್ಯವನ್ನ ಸುಧಾರಿಸಬಹುದು. ಒತ್ತಡವು ಆಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ ಸ್ರವಿಸುವಿಕೆಯನ್ನ ನಿಯಂತ್ರಿಸುತ್ತದೆ. ಇದು ಕಾರ್ಟಿಸೋಲ್ ಮಟ್ಟವನ್ನ ಹೆಚ್ಚಿಸುತ್ತದೆ. ಒತ್ತಡದ ಹಾರ್ಮೋನ್. ಅಶ್ವಗಂಧ ಕಾರ್ಟಿಸೋಲ್ ಮಟ್ಟವನ್ನ ಕಡಿಮೆ ಮಾಡುತ್ತದೆ ಮತ್ತು ಒತ್ತಡ ಮತ್ತು ಒತ್ತಡ ಸಂಬಂಧಿತ ಸಮಸ್ಯೆಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಲೋಳೆ ಸರ. ಆಲೋವೆರಾ ಅತ್ಯಂತ ಶಕ್ತಿಶಾಲಿ ಉರಿಯೂತ ನಿವಾರಕವಾಗಿದೆ. ಕೆಲವು ಅಧ್ಯಯನಗಳ ಪ್ರಕಾರ ಈ ಸಸ್ಯದ ಜೆಲ್ ಆಲೋಯಿನ್ ಇಮ್ಯುನೋಮಾಡ್ಯುಲೇಟರ್ ಮತ್ತು ಮ್ಯಾಕ್ರೋಫೇಜಸ್, ಮೋನೋಸೈಟ್ಗಳು, ಪ್ರತಿಕಾಯಗಳು ಮತ್ತು ಟಿ ಕೋಶಗಳನ್ನು ಸಕ್ರಿಯಗೊಳಿಸಲು ಸಾಧ್ಯವಾಗುತ್ತದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಅಲೋವೆರಾ ಮತ್ತು ಥೈರಾಯ್ಡ್ ಸಂಯೋಜನೆಯು ಸ್ವಯಂ ಪ್ರತಿಕಾಯಗಳ ಉತ್ಪಾದನೆಯನ್ನು ಕಡಿಮೆ ಮಾಡಲು ಸಾಕಷ್ಟು ಪರಿಣಾಮಕಾರಿ ಎಂದು ಸಾಬೀತಾಗಿದೆ. ಸ್ವಯಂ ಪ್ರತಿಕಾಯಗಳು ಹಶಿಮೋಟೋನ ಥೈರಾಯ್ಡ್ನಲ್ಲಿ ಸಂಭವಿಸುವ ಪರಿಸ್ಥಿತಿಯಾಗಿದೆ. ಇದರ ಜೊತೆಯಲ್ಲಿ ಜೀವಸತ್ವಗಳು, ಖನಿಜ ಲವಣಗಳು, ಅಗತ್ಯವಾದ ಅಮೈನೋ ಆಮ್ಲಗಳು ಮತ್ತು ಸಕ್ಕರೆಗಳಲ್ಲಿನ ಸಮೃದ್ಧತೆಯು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಲು ಪರಿಪೂರ್ಣ ಕಾಕ್ಟೈಲ್ ಅನ್ನ ಸೃಷ್ಟಿಸುತ್ತದೆ. ಹಸಿರು ಕಾಫಿ ಬೀಜ. ಹಸಿರು ಕಾಫಿ ಬೀಜವು ನೈಸರ್ಗಿಕ ಡಿಟಾಕ್ಸಿಫೈಯರ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ದೇಹದಿಂದ ವಿಷ, ಕಲ್ಮಶಗಳು, ಹೆಚ್ಚುವರಿ ಕೊಬ್ಬು ಮತ್ತು ಕೊಲೆಸ್ಟ್ರಾಲ್ ಅನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಈ ಚೈತನ್ಯದಾಯಕ ಮೂಲಿಕೆಯು ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸುತ್ತದೆ ಮತ್ತು ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮವನ್ನ ಉತ್ತಮಗೊಳಿಸುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲಾ ಗಿಡಮೂಲಿಕೆಗಳು ಥೈರಾಯ್ಡ್ ಸಮಸ್ಯೆಯನ್ನ ಕಡಿಮೆ ಮಾಡಲು ತಮ್ಮದೇ ಆದ ಗುಣಗಳನ್ನ ಹೊಂದಿವೆ ಮತ್ತು ಇವೆಲ್ಲವೂ ನಮ್ಮ ಥೈರಾಯ್ಡ್ ಕೇರ್ ಕ್ಯಾಪ್ಸುಲ್ಗಳಲ್ಲಿವೆ. ಥೈರಾಯ್ಡ್ ಕೇರ್ ಕ್ಯಾಪ್ಸುಲ್ಗಳು ಅತ್ಯಂತ ಶುದ್ಧವಾದ ನೈಸರ್ಗಿಕ ಹವಾಯಿ ಗಿಡಮೂಲಿಕೆಗಳ ಸಾರವಾಗಿದ್ದು, ಇದು ಆರೋಗ್ಯಕರ ಥೈರಾಯ್ಡ್ ಮತ್ತು ರೋಗ ನಿರೋಧಕ ಕ್ರಿಯೆಗೆ ಉತ್ತಮ ಪೌಷ್ಟಿಕಾಂಶದ ಬೆಂಬಲವನ್ನ ನೀಡುತ್ತದೆ. ಈ ಉತ್ಪನ್ನವು ವಿವಿಧ ಅಸ್ವಸ್ಥತೆಗಳಿಗೆ ವಿಭಿನ್ನವಾಗಿ ರೂಪಿಸಲಾದ ಗಿಡಮೂಲಿಕೆಗಳ ಅತ್ಯುತ್ತಮ ಸಂಯೋಜನೆಯಾಗಿದೆ. ಥೈರಾಯ್ಡ್ ಕೇರ್ ಕ್ಯಾಪ್ಸುಲ್ಗಳಲ್ಲಿರುವ ಗಿಡಮೂಲಿಕೆಗಳು ಥೈರಾಯ್ಡ್ ಸಮಸ್ಯೆಯನ್ನ ಕಡಿಮೆ ಮಾಡಲು ಪರಸ್ಪರ ಪೂರಕತ್ವದ ಸಿನರ್ಜಿಸ್ಟಿಕ್ ಪರಿಣಾಮವನ್ನ ನೀಡುತ್ತದೆ. ಆಗ ಸಮಸ್ಯೆಯನ್ನ ಬಹಳ ಸುಲಭವಾಗಿ ಮತ್ತು ಶಾಶ್ವತವಾಗಿ ನಿವಾರಿಸಬಹುದಾಗಿದೆ. ಈ ಎಲ್ಲಾ ಗಿಡಮೂಲಿಕೆಗಳು ನೂರು ಶೇಕಡ ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನ ಹೊಂದಿವೆ. ಥೈರಾಯ್ಡ್ ಕೇರ್ ಕ್ಯಾಪ್ಸುಲ್ಗಳನ್ನ ನಿಮ್ಮ ಇತರ ನಿಯಮಿತ ಔಷಧಿಗಳ ಜೊತೆ ನೀವು ಬಳಸಬಹುದು. ಇವುಗಳನ್ನ ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದು. ಅಷ್ಟು ಸುರಕ್ಷಿತವಾಗಿದೆ.
ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.